ಕುತಂತ್ರಿ ಕೊಕ್ಕರೆ ಹಾಗೂ ಬುದ್ಧಿವಂತ ಏಡಿ. ಒಂದು ಕೊಕ್ಕರೆಯು ಒಂದು ಕೆರೆಯ ಪಕ್ಕದಲ್ಲಿ ವಾಸ ಮಾಡುತ್ತಿತ್ತು. ಆ ಕೆರೆಯಲ್ಲಿ ತುಂಬಾ ಮೀನುಗಳಿದ್ದವು. ಆ ಕೊಕ್ಕರೆಗೆ ವಯಸ್ಸು ತುಂಬಾ ಆಗಿದ್ದು ಮೀನು ಹಿಡಿಯಲು ಕಷ್ಟವಾಗುತ್ತಿತ್ತು. ಆದ್ದರಿಂದ ಅದು ಒಂದು ಉಪಾಯ ಮಾಡಿತು. ಅದು ಕೆರೆಯ ದಂಡೆಯಲ್ಲಿ ನಿಂತು ಗೋಳಾಡುವಂತೆ ನಟಿಸುತ್ತಾ ಹೀಗೆ ಹೇಳಿತು: ಓ ದೇವರೇ, ಈ ಕೆರೆ ಬೇಗ ಬತ್ತಿ ಹೋಗಲಿದೆ. ಇದರಲ್ಲಿರುವ ಯಾವ ಜೀವಿಯೂ ಬದುಕಿ ಉಳಿಯಲಾರ. ನಾನು ಆಹಾರ ಹುಡುಕಿಕೊಂಡು ನದಿಗೆ ಹೋಗಬೇಕಷ್ಟೆ. ಕೊಕ್ಕರೆಯ ಮಾತು ಒಂದು ಏಡಿಗೆ ಕೇಳಿಸಿತು. ಅದು ವಿಷಯವನ್ನು ಮೀನುಗಳಿಗೆ ತಿಳಿಸಿತು. ಅವುಗಳಿಗೆ ಭಯವಾಯಿತು. ಮೀನುಗಳನ್ನು ಪ್ರತಿದಿನವೂ ಒಂದೊಂದಾಗಿ ತಾನು ನದಿಗೆ ಕರೆದೊಯ್ಯುವುದಾಗಿ ಕೊಕ್ಕರೆ ಮುಂದೆ ಬಂತು. ಮರುದಿನದಿಂದ ಕೊಕ್ಕರೆ ದಿನಾಲೂ ಒಂದು ಮೀನನ್ನು ಕೊಕ್ಕಿನಲ್ಲಿ ಹಿಡಿದು ನದಿಯತ್ತ ಹಾರತೊಡಗಿತು. ಸ್ವಲ್ಪ ದೂರ ಹಾರಿದೊಡನೆಯೇ ಅದು ಬಂಡೆಯೊಂದರ ಮೇಲೆ ಕುಳಿತು ಮೀನನ್ನು ತಿನ್ನುತ್ತಿತ್ತು. ಒಂದರ ನಂತರ ಒಂದರಂತೆ ಮೀನು ಮಾಯವಾಗಲು ತೊಡಗಿದವು. ಒಂದು ದಿನ ಕೊಕ್ಕರೆ ಏಡಿಯನ್ನು ಎತ್ತಿಕೊಂಡು ಬಂಡೆಯತ್ತ ಹೊರಟಿತು. ಆ ಬಂಡೆಯ ಮೇಲೆ ಮೀನಿನ ಎಲುಬುಗಳು ಚೆಲ್ಲಾಪಿಲ್ಲಿಯಾದುದನ್ನು ನೋಡಿದ ಏಡಿಗೆ ಕೊಕ್ಕರೆಯ ಕುತಂತ್ರ ಅರ್ಥವಾಯಿತು.
ಏಡಿಯು ಕೂಡಲೇ ಕೊಕ್ಕರೆಯ ಕುತ್ತಿಗೆಯನ್ನು ಬಲವಾಗಿ ಕಡಿದು ಸಾಯಿಸಿ ಬಾಕಿಯುಳಿದ ಮೀನುಗಳು ಸಾಯುವುದನ್ನು ತಪ್ಪಿಸಿತು. ಈ ಕಥೆಯ ನೀತಿ: ಯಾರನ್ನೂ ಕುರುಡಾಗಿ ನಂಬಬೇಡಿ.